ಲೋಕಸಭೆ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಇಡೀ ದೇಶ ಈಗ ಎಲೆಕ್ಷನ್ ಮೋಡ್ಗೆ ಜಾರಿದೆ. ರಾಜಕೀಯ ಪಕ್ಷಗಳನ್ನಂತೂ ಕೇಳೋದೇ ಬೇಡ. ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ಅಂತೂ ಅಬ್ಕಿ ಬಾರ್ 400 ಪಾರ್ ಅನ್ನೋ ಘೋಷವಾಕ್ಯವನ್ನಿಟ್ಕೊಂಡೇ ಅಖಾಡಕ್ಕಿಳಿದಿದೆ. ಅತ್ತ ಇಂಡಿಯಾ ಮೈತ್ರಿಕೂಟದ ಕಥೆ ಏನು ಅನ್ನೋದು ಯಾರಿಗೂ ಕೂಡ ಅರ್ಥವಾಗ್ತಾ ಇಲ್ಲ. ಸೀಟ್ ಶೇರಿಂಗ್ ಇನ್ನೂ ಆಗಿಲ್ಲ. ಮೈತ್ರಿಕೂಟದಲ್ಲಿರೋ ಒಂದೊಂದೇ ಸ್ಥಳೀಯ ಪಕ್ಷಗಳು ನಾವು ಕಾಂಗ್ರೆಸ್ ಜೊತೆ ಟಿಕೆಟ್ ಹಂಚಿಕೊಳ್ಳೋದಿಲ್ಲ ಅಂತ ಒಬ್ಬೊಬ್ಬರಾಗಿಯೇ ಕಳಚಿಕೊಳ್ತಾ ಇದ್ದಾರೆ. ಮೈತ್ರಿಕೂಟದ ನೇತೃತ್ವ ವಹಿಸಿದ್ದಂತಹ ನಿತೀಶ್ ಕುಮಾರ್ ಅಂತೂ ಮತ್ತೆ NDA ಕೂಟ ಸೇರಿಕೊಂಡಿದ್ದಾರೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತಬೇಟೆಗಾಗಿ ನ್ಯಾಯ ಯಾತ್ರೆ ಕೂಡ ನಡೆಸ್ತಾ ಇದ್ದಾರೆ. ಸದ್ಯ ರಾಷ್ಟ್ರ ರಾಜಕೀಯದಲ್ಲಿ ಬೀಸ್ತಾ ಇರೋ ಗಾಳಿಯಂತೂ ಬಿಜೆಪಿ ಪರವಾಗಿಯೇ ಇದೆ. ಪೊಲಿಟಿಕಲ್ ಪಂಡಿತರೆಲ್ಲ ಮೂರನೇ ಬಾರಿ ಮೋದಿ ಪ್ರಧಾನಿಯಾಗೋದು ಗ್ಯಾರಂಟಿ ಅಂತಾನೆ ಹೇಳ್ತಾ ಇದ್ದಾರೆ. ಇವೆಲ್ಲದರ ನಡುವೆಯೇ ಚುನಾವಣೆಗೂ ಮುನ್ನ ಲೇಟೆಸ್ಟ್ ಆಗಿ ನಡೆದಂತಹ ಒಂದು ಸರ್ವೆಯ ರಿಪೋರ್ಟ್ ಈಗ ಬಹಿರಂಗವಾಗಿದೆ. ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ 2024ರ ಲೋಕಸಭೆ ಚುನಾವಣೆ ಫಲಿತಾಂಶದ ಹಿಂಟ್ ಸಿಕ್ಕಿದೆ. ಇದರ ಪ್ರಕಾರ ಬಿಜೆಪಿಗೆ ಗುಡ್ ನ್ಯೂಸ್ ಜೊತೆಗೆ ಬ್ಯಾಡ್ ನ್ಯೂಸ್ ಕೂಡ ಇದೆ. ಹಾಗಿದ್ರೆ ಸಮೀಕ್ಷೆ ನುಡಿದಿರುವಂತಹ ಭವಿಷ್ಯ ಏನು? ಮೋದಿ ಟೀಮ್ 400+ ಕ್ರಾಸ್ ಮಾಡುತ್ತಾ ಇಲ್ವಾ? ಇಂಡಿಯಾ ಮೈತ್ರಿಕೂಟ ಎಷ್ಟು ಸ್ಥಾನ ಗೆಲ್ಲಬಹುದು? ಉತ್ತರ ಭಾರತದಲ್ಲಿ ಮೇಲುಗೈ ಯಾರದ್ದು? ದಕ್ಷಿಣ ಭಾರತದಲ್ಲಿ ಪ್ರಭುತ್ವ ಸಾಧಿಸೋರು ಯಾರು? ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಎಷ್ಟು ಸ್ಥಾನ ಸಿಗಬಹುದು? ಹಾಗೆಯೇ ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿಗೆ ಎಷ್ಟು ಸೀಟ್ಗಳನ್ನು ಅವರು ಗೆಲ್ಲಬಹುದು? ಇವೆಲ್ಲದರ ಬಗ್ಗೆಯೂ ಒಂದಷ್ಟು ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanaದ ಸಬ್ಸ್ಕ್ರೈಬರ್ ಆಗಿ. ದೇಶದ ಪ್ರತಿಷ್ಠಿತ ರಾಷ್ಟ್ರೀಯ ಮಾಧ್ಯಮ India Today mood of the nation ಹೆಸರಲ್ಲಿ 2024ರ ಲೋಕಸಭೆ ಚುನಾವಣೆ ಕುರಿತ ಸಮೀಕ್ಷಾ ವರದಿಯನ್ನು ಈಗ ರಿಲೀಸ್ ಮಾಡಿದೆ. ಸದ್ಯ ದೇಶದ ಜನರ ಒಲವು ಯಾರ ಕಡೆಗೆ ಇದೆ, ಯಾರಿಗೆ ಅಧಿಕಾರ ನೀಡೋಕೆ ಜನರು ಬಯಸ್ತಾ ಇದ್ದಾರೆ, ಯಾವ ರಾಜ್ಯದಲ್ಲಿ ಯಾವ ಪಕ್ಷ ಮುನ್ನಡೆಯಲ್ಲಿದೆ, ಇವೆಲ್ಲದರ ಬಗ್ಗೆಯೂ ಈ ಸಮೀಕ್ಷಾ ವರದಿಯಲ್ಲಿ ಉಲ್ಲೇಖವಾಗಿದೆ. ಮೊದಲಿಗೆ ಕರ್ನಾಟಕ ಸೇರಿದಂತೆ ಪ್ರಮುಖ ರಾಜ್ಯಗಳಲ್ಲಿ ಯಾರಿಗೆ ಎಷ್ಟು ಸ್ಥಾನ ಸಿಗಬಹುದು ಅನ್ನೋದನ್ನ ಒಂದೊಂದಾಗಿಯೇ ತಿಳಿಸ್ತಾ ಹೋಗ್ತೇನೆ. ಉತ್ತರ ಪ್ರದೇಶವನ್ನ ಮತ್ತೆ ಬಾಚಿಕೊಳ್ಳುತ್ತಾ ಬಿಜೆಪಿ. ಲೋಕಸಭೆ ಚುನಾವಣೆ ಅಂತ ಬಂದಾಗ ಉತ್ತರ ಪ್ರದೇಶ ಅತ್ಯಂತ ನಿರ್ಣಾಯಕ ರಾಜ್ಯ. ದೇಶದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಮತ್ತು ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರೋ ರಾಜ್ಯವಿದು. ಉತ್ತರ ಪ್ರದೇಶವನ್ನ ಗೆಲ್ಲದೆ ಕೇಂದ್ರದಲ್ಲಿ ಅಧಿಕಾರಕ್ಕೇರೋದು ಅಸಾಧ್ಯ ಅಂದ್ರೂ ತಪ್ಪಾಗೋದಿಲ್ಲ. ಸದ್ಯ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯೇ ಅಧಿಕಾರದಲ್ಲಿದೆ. ಮೋದಿ ಮಾತ್ರವಲ್ಲ, ಯೋಗಿ ಆದಿತ್ಯನಾಥ್ ಹವಾ ಕೂಡ ಇಲ್ಲಿದೆ. ಇಲ್ಲಿ ಬಿಜೆಪಿ ಪಾಲಿಗೆ ಮೋದಿ ಮತ್ತು ಯೋಗಿ ಜುಗಲ್ಬಂದಿಯೇ ದೊಡ್ಡ ಪ್ಲಸ್ ಪಾಯಿಂಟ್. ಅದರ ಮೇಲಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರ ಬೇರೆ ತಲೆ ಎತ್ತಿ ನಿಂತಿದೆ. ಹೀಗಾಗಿ ಉತ್ತರ ಪ್ರದೇಶದಲ್ಲಿ ಹಿಂದೂಗಳ ವೋಟ್ ಕೂಡ ಗಟ್ಟಿಯಾಗ್ತಾ ಇದೆ. ಇದು ಇಂಡಿಯಾ ಟುಡೇ ಸಮೀಕ್ಷೆಯಲ್ಲೂ ಕೂಡ ಈಗ ಸಾಬೀತಾಗಿದೆ. ಸಮೀಕ್ಷೆ ವರದಿ ಪ್ರಕಾರ ಉತ್ತರ ಪ್ರದೇಶದಲ್ಲಿ 80 ಕ್ಷೇತ್ರಗಳ ಪೈಕಿ ಬಿಜೆಪಿ ನೇತೃತ್ವದ NDA 72 ಸ್ಥಾನಗಳನ್ನು ಗೆಲ್ಲಬಹುದಂತೆ. ಇತ್ತ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ 8 ಕ್ಷೇತ್ರಗಳಲ್ಲಷ್ಟೇ ಗೆಲ್ಲಬಹುದಂತೆ.
ಬಿಹಾರದಲ್ಲಿ ಮೋದಿ ನಿತೀಶ್ ಜಾದು. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಹಾರ ಫಲಿತಾಂಶದ ಮೇಲೆ ಎಲ್ಲರ ಕಣ್ಣು ಇದ್ದೇ ಇರುತ್ತೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಪಲ್ಟೂರಾಮ್ ನಿತೀಶ್ ಕುಮಾರ್ ಇಂಡಿಯಾ ಮೈತ್ರಿಕೂಟದಿಂದ ಪಲ್ಟಿ ಹೊಡೆದು ಮೋದಿ ಬುಡಕ್ಕೆ ಉರುಳಿ ನನ್ನ ಕುರ್ಚಿ ನಿಮ್ ಕೈಯಲ್ಲೇ ಇದೆ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕಿದ್ದಾರೆ. ನಿತೀಶ್ ಕುಮಾರ್ ನಡೆ ಲೋಕಸಭೆಯಲ್ಲಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗೋ ಎಲ್ಲಾ ಸಾಧ್ಯತೆ ಕೂಡ ಇದೆ. ಇಂಡಿಯಾ ಟುಡೇ ಸಮೀಕ್ಷೆ ವರದಿ ಪ್ರಕಾರ ಈಗ ಚುನಾವಣೆ ನಡೆದ್ರೆ ಬಿಹಾರದಲ್ಲಿ 40 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಮತ್ತು ಜೆಡಿಯು ಸೇರಿದಂತೆ ಎನ್ಡಿಎ ಮೈತ್ರಿಕೂಟ 32 ಸ್ಥಾನಗಳನ್ನು ಗೆಲ್ಲಬಹುದಂತೆ. ಹಾಗೆಯೇ ಇಂಡಿಯಾ ಮೈತ್ರಿಕೂಟ 8 ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತ ಇಂಡಿಯಾ ಟುಡೇ ಸಮೀಕ್ಷಾ ವರದಿಯಲ್ಲಿ ಉಲ್ಲೇಖವಾಗಿದೆ. ದೀದಿ ವರ್ಸಸ್ ಮೋದಿ, ಬಂಗಾಳ ಮಹಾಕಾಳಗ ಫಿಕ್ಸ್. ಅತ್ಯಂತ ಹೈ ವೋಲ್ಟೇಜ್ ಚುನಾವಣೆ ನಡೆಯೋ ಇನ್ನೊಂದು ರಾಜ್ಯ ಅಂದ್ರೆ ಅದು ಪಶ್ಚಿಮ ಬಂಗಾಳ. ಪಂಚಾಯಿತಿ ಚುನಾವಣೆ ಆಗಲಿ, ವಿಧಾನಸಭೆ ಚುನಾವಣೆ ಆಗಲಿ, ಲೋಕಸಭೆ ಚುನಾವಣೆ ಇರಲಿ, ಬಂಗಾಳದಲ್ಲಿ ಜಿದ್ದಾಜಿದ್ದಿನ ಫೈಟ್ ಇರುತ್ತೆ. ಈ ಹಿಂದೆಲ್ಲ ಟಿಎಂಸಿ ವರ್ಸಸ್ ಎಡಪಕ್ಷದ ನಡುವೆ ಕದನ ನಡೀತಾ ಇತ್ತು. ಆದ್ರೆ ಈಗ ದೀದಿ ಕೋಟೆಯೊಳಗೆ ಮೋದಿ ನುಗ್ಗೋಕೆ ಯತ್ನಿಸ್ತಾ ಇದ್ದಾರೆ. ಇಂಡಿಯಾ ಟುಡೇ ಸಮೀಕ್ಷೆ ಪ್ರಕಾರ ಪಶ್ಚಿಮ ಬಂಗಾಳದ 42 ಲೋಕಸಭಾ ಕ್ಷೇತ್ರಗಳ ಪೈಕಿ ಆಡಳಿತಾರೂಢ ಟಿಎಂಸಿ 22 ಕ್ಷೇತ್ರಗಳನ್ನು ಗೆಲ್ಲಬಹುದಂತೆ. ಇತ್ತ ಬಿಜೆಪಿ 19 ಸ್ಥಾನಗಳಲ್ಲಿ ಗೆಲುವು ಸಾಧಿಸಬಹುದು. ಕಾಂಗ್ರೆಸ್ ಕೇವಲ ಒಂದು ಕ್ಷೇತ್ರವನ್ನಷ್ಟೇ ಗೆಲ್ಲಬಹುದು ಅಂತ ಸಮೀಕ್ಷೆ ವರದಿ ಮಾಡಿದೆ. ಅಂದ್ರೆ ಮಮತಾ ಬ್ಯಾನರ್ಜಿ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ಕಬ್ಬಿಣದ ಕಡಲೆಯಾದ್ರೂ 19 ಸ್ಥಾನಗಳಲ್ಲಿ ಗೆದ್ರೂ ಅದು ಬಿಜೆಪಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಇನ್ನು ಇಂಡಿಯಾ ಮೈತ್ರಿಕೂಟದಲ್ಲಿದ್ದುಕೊಂಡು ಕಾಂಗ್ರೆಸ್ಗೆ ಸೀಟು ಬಿಟ್ಟುಕೊಡದೆ ಇರೋ ಮಮತಾ ಬ್ಯಾನರ್ಜಿ ನಿರ್ಧಾರ ಸರಿಯಾಗಿಯೇ ಇದೆ ಅಂತ ಕಾಣಿಸುತ್ತೆ. ರಾಜಸ್ಥಾನ, ಗುಜರಾತ್ನಲ್ಲಿ ಕೇಸರಿ ಕ್ಲೀನ್ ಸ್ವೀಪ್. ಕೆಲ ತಿಂಗಳ ಹಿಂದೆಯಷ್ಟೇ ರಾಜಸ್ಥಾನದಲ್ಲಿ ಬಿಜೆಪಿ ವಿಧಾನಸಭೆ ಚುನಾವಣೆಯನ್ನ ಗೆದ್ದುಕೊಂಡಿದೆ. ಈಗ ಲೋಕಸಭೆಯ ಎಲ್ಲ 25 ಕ್ಷೇತ್ರಗಳನ್ನು ಕೂಡ ಮೋದಿಯೇ ಬಾಚಿಕೊಳ್ತಾರೆ ಅಂತ ಇಂಡಿಯಾ ಟುಡೇ ಸಮೀಕ್ಷೆ ವರದಿ ಮಾಡಿದೆ. ಗುಜರಾತ್ನಲ್ಲಂತೂ ಕೇಳೋದೇ ಬೇಡ, 2014ರಿಂದಲೂ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡ್ತಾನೆ ಇದೆ. ಈ ಬಾರಿಯೂ ಅದೇ ರಿಪೀಟ್ ಆಗಬಹುದಂತೆ. ಮಧ್ಯಪ್ರದೇಶದಲ್ಲೂ ವಿಧಾನಸಭೆ ಚುನಾವಣೆ ವೇಳೆ ಮಾಡಿದ್ದಂತಹ ಪ್ರಚಾರವೇ ಸಾಕು, ಲೋಕಸಭೆಯಲ್ಲಿ ಕೂಡ 29 ಕ್ಷೇತ್ರಗಳ ಪೈಕಿ ಬಿಜೆಪಿ 27 ಕ್ಷೇತ್ರಗಳನ್ನು ಗೆಲ್ಲಬಹುದು. ಛತ್ತೀಸ್ಗಢದಲ್ಲಿ 11 ಕ್ಷೇತ್ರಗಳ ಪೈಕಿ 10 ಮೋದಿ ಬುಟ್ಟಿಗೆ ಬೀಳಬಹುದು ಅಂತ ಇಂಡಿಯಾ ಟುಡೇ ಸಮೀಕ್ಷೆ ಭವಿಷ್ಯ ನುಡಿದಿದೆ. ಅತ್ತ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಎಲ್ಲ 7 ಕ್ಷೇತ್ರಗಳು ಬಿಜೆಪಿಗೆ. ಲೋಕಸಭೆಯಲ್ಲಿ ಕೇಜ್ರಿವಾಲ್ ಆಟ ನಡೆಯಲ್ಲ ಅಂತ ಇಂಡಿಯಾ ಟುಡೇ ಸಮೀಕ್ಷೆ ಹೇಳ್ತಾ ಇದೆ. ಪಂಜಾಬಿಗರಿಂದ ಮುಂದುವರೆದ ಮೋದಿ ಬಹಿಷ್ಕಾರ. ಅದೇನೇ ಸರ್ಕಸ್ ಮಾಡಿದ್ರು ಕೂಡ ಪಂಜಾಬ್ನಲ್ಲಿ ಬಿಜೆಪಿ ಆಟ ನಡೀತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಕೂಡ ಪಂಜಾಬನ್ನ ಕಳೆದುಕೊಳ್ತಾ ಇದೆ. ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಅಧಿಕಾರವನ್ನ ಆಪ್ಗೆ ಬಿಟ್ಟುಕೊಟ್ಟಿದೆ. ಲೋಕಸಭೆಯಲ್ಲೂ ಕೂಡ ಪಂಜಾಬಿಗರು ಕಾಂಗ್ರೆಸ್ನತ್ತ ಸಂಪೂರ್ಣ ಒಲವು ತೋರಿಸ್ತಾ ಇಲ್ಲ ಅಂತ ಇಂಡಿಯಾ ಟುಡೇ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. 13 ಲೋಕಸಭಾ ಕ್ಷೇತ್ರಗಳ ಪೈಕಿ ಎನ್ಡಿಎ 2 ಸ್ಥಾನಗಳನ್ನಷ್ಟೇ ಗೆದ್ರೆ ಕಾಂಗ್ರೆಸ್ ಮೈತ್ರಿಕೂಟ 5 ಸ್ಥಾನಗಳನ್ನು ದಕ್ಕಿಸಿಕೊಳ್ಳಬಹುದಂತೆ. ಇನ್ನು 6 ಕ್ಷೇತ್ರಗಳಲ್ಲಿ ಇತರರು ಗೆಲ್ಲಬಹುದಂತೆ.
ಮಹಾರಾಷ್ಟ್ರದಲ್ಲಿ neck to neck fight. Maharashtra ರಾಜಕೀಯ ಈಗಾಗಲೇ ಬುಡ ಮೇಲಾಗಿದೆ. ಶಿವಸೇನೆ ಎನ್ಸಿಪಿ ಒಡೆದು ಅಘಾಡಿ ಲಗಾಡಿಯಾಗಿದೆ. ಆದರೂ ಲೋಕಸಭೆಯ 48 ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಮೈತ್ರಿಕೂಟ ಅಂದ್ರೆ ಒಡೆದು ಹೋಗಿರೋ ಇದೇ ಅಘಾಡಿ 26 ಕ್ಷೇತ್ರಗಳನ್ನು ಗೆಲ್ಲಬಹುದಂತೆ. ಬಿಜೆಪಿ ಮೈತ್ರಿಕೂಟಕ್ಕೆ 22 ಸ್ಥಾನಗಳು ಸಿಗಬಹುದು ಅಂತ ಇಂಡಿಯಾ ಟುಡೇ ಸಮೀಕ್ಷೆಯಲ್ಲಿ ವರದಿಯಾಗಿದೆ. ಅಂತೂ ಇಲ್ಲಿ ಶಿವಸೇನೆ ಎನ್ಸಿಪಿ ಮತಗಳು ಹರಿದು ಹಂಚಿ ಹೋಗುವಂತೆ ಕಾಣ್ತಾ ಇದೆ. ದಕ್ಷಿಣದ 4 ರಾಜ್ಯಗಳಲ್ಲಿ ಬಿಜೆಪಿ ಢಮಾರ್, ಕೈ ಕೇಕೆ. ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ ಈ 4 ರಾಜ್ಯಗಳಲ್ಲಿ ಜಪ್ಪಯ್ಯ ಅಂದ್ರೂ ಕೂಡ ಮೋದಿಗೆ ಉಸಿರೆತ್ತೋಕೆ ಆಗ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿನ ಜನ ತಮ್ಮ ಸ್ಥಳೀಯ ಪಕ್ಷಗಳನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅನ್ಸುತ್ತೆ. ಇಂಡಿಯಾ ಟುಡೇ ಸಮೀಕ್ಷೆ ಪ್ರಕಾರ ಕೇರಳದ 20 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಒಂದೇ ಒಂದು ಕ್ಷೇತ್ರಗಳನ್ನು ಕೂಡ ಗೆಲ್ಲೋದಿಲ್ಲ. ಅಂದ್ರೆ ಅಧಿಕಾರದಲ್ಲಿರೋ LDF, Congress ಸೇರಿದಂತೆ ಇಂಡಿಯಾ ಮೈತ್ರಿಕೂಟ ಎಲ್ಲ 20 ಕ್ಷೇತ್ರಗಳನ್ನು ಕೂಡ ಕ್ಲೀನ್ ಸ್ವೀಪ್ ಮಾಡಲಿದೆ ಅಂತ ಸಮೀಕ್ಷಾ ವರದಿಯಲ್ಲಿ ಉಲ್ಲೇಖವಾಗಿದೆ. ಅದೇನೇ ಸರ್ಕಸ್ ಮಾಡಿದ್ರೂ ಕೂಡ ಕೇರಳದ ರಾಜಕೀಯ ರಹಸ್ಯವನ್ನ ಮೋದಿಗೆ ಭೇದಿಸೋಕೆ ಆಗ್ತಾ ಇಲ್ಲ. ಇನ್ನು ತಮಿಳುನಾಡಿನಲ್ಲೂ ಅಷ್ಟೇ 39 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಒಂದೇ ಒಂದು ಕ್ಷೇತ್ರ ಕೂಡ ಗೆಲ್ಲೋದಿಲ್ವಂತೆ. ಡಿಎಂಕೆ ಸೇರಿದಂತೆ ಕಾಂಗ್ರೆಸ್ ಮೈತ್ರಿಕೂಟ ತಮಿಳುನಾಡನ್ನ ಕ್ಲೀನ್ ಸ್ವೀಪ್ ಮಾಡಲಿದೆ ಅಂತ ಸಮೀಕ್ಷೆ ಭವಿಷ್ಯ ನುಡಿದಿದೆ. ಹೀಗಾಗಿ ಮೋದಿ ಮತ್ತು ಅಣ್ಣಾಮಲೈ ಗೇಮ್ ಪ್ಲಾನ್ ತಮಿಳುನಾಡಿನಲ್ಲಿ ವರ್ಕೌಟ್ ಆಗುವಂತೆ ಕಾಣ್ತಾ ಇಲ್ಲ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಂತೂ ಇದರ ಫಲಿತಾಂಶ ಬರೋದಿಲ್ಲ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್. ಇತ್ತೀಚಿನ ವರ್ಷಗಳಲ್ಲಿ ಮೋದಿ ತಮಿಳುನಾಡಿಗೆ ಹಲವು ಬಾರಿ ಭೇಟಿ ನೀಡಿದ್ರು. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ರಾಮೇಶ್ವರಂಗೆ ತೆರಳಿದ್ರು. ತಮಿಳುನಾಡಿನಲ್ಲಿ ಬೇರೂರೋಕೆ ಬಿಜೆಪಿ ಶತಪ್ರಯತ್ನ ಮಾಡ್ತಾ ಇದೆ. ಸನಾತನ ಅಸ್ತ್ರವನ್ನ ಕೂಡ ಪ್ರಯೋಗಿಸ್ತಿದೆ. ಆದ್ರೆ ಬಿಜೆಪಿಯ ಅಜೆಂಡಾ ತಮಿಳುನಾಡಿನಲ್ಲಿ ರಿಸಲ್ಟ್ ತರುವಲ್ಲಿ ಮತ್ತೆ ಫೇಲ್ ಆಗುವಂತೆ ಕಾಣ್ತಾ ಇದೆ. ಇದರ ಜೊತೆಗೆ ಸ್ಥಳೀಯ ಪ್ರಬಲ ಪಕ್ಷವಾಗಿದ್ದಂತಹ AIADMK ಈಗ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ತಾ ಇದೆಯಾ ಅನ್ನೋ ಅನುಮಾನ ಕೂಡ ಇನ್ನಷ್ಟು ಬಲವಾಗ್ತಾ ಇದೆ. ಇನ್ನು ತೆಲಂಗಾಣದಲ್ಲಿ ಒಟ್ಟು 17 ಲೋಕಸಭಾ ಕ್ಷೇತ್ರಗಳಿದ್ದು, ಇಂಡಿಯಾ ಟುಡೇ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ 10 ಕ್ಷೇತ್ರಗಳನ್ನು ಗೆಲ್ಲಬಹುದು, ಬಿಜೆಪಿ 3 ಸ್ಥಾನಗಳನ್ನಷ್ಟೇ ದಕ್ಕಿಸಿಕೊಳ್ಳಬಹುದು. ಹಾಗೆಯೇ ಆಂಧ್ರ ಪ್ರದೇಶದಲ್ಲಿ ಒಟ್ಟು 25 ಲೋಕಸಭಾ ಕ್ಷೇತ್ರಗಳಿದ್ದು, ಈ ಪೈಕಿ ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ 17 ಕ್ಷೇತ್ರಗಳನ್ನು ಗೆಲ್ಲಬಹುದು, ಜಗನ್ ನೇತೃತ್ವದ YSR Congress 8 ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಸಮೀಕ್ಷೆ ವರದಿಯಲ್ಲಿ ಉಲ್ಲೇಖವಾಗಿದೆ. ಈ ಪೈಕಿ ಚಂದ್ರಬಾಬು ನಾಯ್ಡು ಮತ್ತೆ NDA ಜೊತೆ ಟೈಅಪ್ ಆಗುವ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಕಮಾಲ್. ಇಷ್ಟೊತ್ತು ನೀವು ಕಾಯ್ತಾ ಇದ್ದಂತಹ ಕರ್ನಾಟಕ ಸಮೀಕ್ಷಾ ಫಲಿತಾಂಶದತ್ತ ಬರೋಣ. ಇಂಡಿಯಾ ಟುಡೇ ಸರ್ವೆ ಪ್ರಕಾರ ವಿಧಾನಸಭೆ ಚುನಾವಣೆ ಸೋತಿದ್ದಂತಹ ಬಿಜೆಪಿ ಲೋಕಸಭೆಯಲ್ಲಿ ಮಾತ್ರ ಬಿಟ್ಟು ಕೊಡ್ತಾ ಇಲ್ಲ. ಮೋದಿ ಮೇನಿಯಾದಿಂದಾಗಿ ರಾಜ್ಯದಲ್ಲಿ ಬಿಜೆಪಿಯೇ ಅತಿ ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅಂತ ಇಂಡಿಯಾ ಟುಡೇ ಸಮೀಕ್ಷೆಯಲ್ಲಿ ವರದಿಯಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಸೇರಿ ರಾಜ್ಯದಲ್ಲಿ ಒಟ್ಟು 24 ಕ್ಷೇತ್ರಗಳನ್ನು ಗೆಲ್ಲಬಹುದಂತೆ. ಕಳೆದ ಬಾರಿ ಕೇವಲ ಒಂದು ಕ್ಷೇತ್ರ ಗೆದ್ದಿದ್ದಂತಹ ಕಾಂಗ್ರೆಸ್ ಈ ಬಾರಿ 4 ಸ್ಥಾನಗಳನ್ನು ಪಡೆಯಬಹುದು ಅಂತ ಸರ್ವೆ ರಿಪೋರ್ಟ್ನಲ್ಲಿದೆ.
ಕಳೆದ ಬಾರಿ ಬಿಜೆಪಿ ಏಕಾಂಗಿಯಾಗಿ 25 ಕ್ಷೇತ್ರಗಳನ್ನು ಗೆದ್ದಿತ್ತು. ಆದರೆ ಈ ಬಾರಿ ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಕೂಡ ಇದೆ. ಅದೇನಂದ್ರೆ ಸುಮಲತಾ ಅಂಬರೀಶ್ ಗೆಲ್ತಾರಾ ಇಲ್ವಾ ಅನ್ನೋದು. ಕಳೆದ ಬಾರಿ ಪಕ್ಷೇತರರಾಗಿ ಗೆದ್ದಿದ್ರು. ಈ ಬಾರಿ ಸುಮಲತಾ ಅಂಬರೀಶ್ ರಾಜಕೀಯ ಭವಿಷ್ಯ ಏನಾಗುತ್ತೆ ಅನ್ನೋದನ್ನ ಎಲ್ಲರೂ ಕಾದು ನೋಡ್ತಾ ಇದ್ದಾರೆ. ಓಕೆ, ಇನ್ನು ಓವರ್ ಆಲ್ ಆಗಿ ಹೇಳೋದಾದ್ರೆ ಇಡೀ ದೇಶದಲ್ಲಿ ಮೋದಿ ನೇತೃತ್ವದ NDA 335 ಕ್ಷೇತ್ರಗಳನ್ನು ಗೆಲ್ಲಲಿದೆ. ಇಂಡಿಯಾ ಮೈತ್ರಿಕೂಟ 166 ಸ್ಥಾನಗಳನ್ನು ಗೆಲ್ಲುತ್ತೆ. ಇತರರು 42 ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತ India Today mood of the nation survey ವರದಿ ಮಾಡಿದೆ. ಅಂದ್ರೆ ಮೋದಿಯ 400 ಪಾರ್ ಕನಸು, 400+ ಕನಸು ಇದೆಯಲ್ಲ, ಅದು ನನಸಾಗೋದಿಲ್ಲ. ಇತ್ತ ಮೋದಿಯನ್ನ ಅಧಿಕಾರದಿಂದ ಕೆಡವೋಕೆ ಹೊರಟಿರುವಂತಹ ಇಂಡಿಯಾ ಮೈತ್ರಿಕೂಟದ ಟಾರ್ಗೆಟ್ ಕೂಡ ಇಲ್ಲಿ ರೀಚ್ ಆಗೋದಿಲ್ಲ. ಮೋದಿ ಮೂರನೇ ಬಾರಿಗೆ ಅಧಿಕಾರಕ್ಕೇರೋದು ಗ್ಯಾರಂಟಿ ಅಂತ ಇಂಡಿಯಾ ಟುಡೇ ಸರ್ವೆ ವರದಿಯಲ್ಲಿ ಉಲ್ಲೇಖವಾಗಿದೆ. ಇವಿಷ್ಟು 2024ರ ಲೋಕಸಭೆ ಚುನಾವಣೆ ಕುರಿತ ಲೇಟೆಸ್ಟ್ ಸರ್ವೆ ಮಾಹಿತಿ. ನಿಮ್ಮ ಪ್ರಕಾರ ಬಿಜೆಪಿ 400+ ಕ್ರಾಸ್ ಮಾಡಬಹುದಾ ಇಲ್ವಾ? ಹಾಗೆಯೇ ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ 24 ಸ್ಥಾನಗಳನ್ನು ಗೆಲ್ಲುತ್ತಾ ಇಲ್ಲ ಕಾಂಗ್ರೆಸ್ ಸೆಡ್ಡು ಹೊಡೆಯುತ್ತಾ? ಈ ಬಗ್ಗೆ ಕಾಮೆಂಟ್ಸ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.